Narasimharaju ಅವ್ರ ಕಾಲ್ ಶೀಟ್ ಸಿಕ್ ಸಿಕ್ಕಬೇಕಾದ್ರೆ ತುಂಬ ಜನ ಕಾಯಬೇಕಾಗ್ತಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲ್ ಶೀಟ್ ಸಿಗ್ತಿತ್ತಂತೆ, Narasimharaju ಅವ್ರ ಕಾಲ್ ಶೀಟ್ ಸಿಗ್ತಾ ಇರಲಿಲ್ಲ. ನಾವು ವೇದಿಕೆ ಶುರು ಮಾಡುವಾಗ ಡಾಕ್ಟರ್ ಸ ಶಮಿತಾ ಮಲ್ನಾಡ್ ಅವರು ಬಾಳ ಬಂಗಾರ ನೀನು ಅಂತ ಹಾಡು ಶುರು ಮಾಡಿದಾಗ ಹೀಗೆ ನೋಡ್ತೇನೆ, ನಮ್ಮ ರಾಘವೇಂದ್ರ ರಾಜ್ಕುಮಾರ್ ನೋಡ್ಕೊಂಡ್ ಬರ್ತಾ ಇದ್ರು. ಅವ್ರು ನಿಜವಾದ ಭಾಳ ಬಂಗಾರ. ಹಾಗಾಗಿ ಡಾಕ್ಟರ್ ರಾಘವೇಂದ್ರ ರಾಜ್ಕುಮಾರ್ ಅವರೇ, ಡಾಕ್ಟರ್ ಬರಗೂರು ರಾಮ ರಾಮಚಂದ್ರಪ್ಪನವರೇ, ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀಮತಿ ಅನ್ನಪೂರ್ಣ ಸಾಗರ್ ಅವರೇ ಮತ್ತು ಬಿ ಮಲ್ಲೇಶ್ ಅವರೇ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅನೇಕ ಸಿನಿಮಾಸಕ್ತರೇ ಮತ್ತು ಸ್ನೇಹಿತರೇ, ಪತ್ರಕರ್ತರೇ, ಎಸ್ ಪಿ ವರದರಾಜು ಪ್ರಶಸ್ತಿ ಪ್ರದಾನ ಪ್ರದಾನದಲ್ಲಿ ಭಾಗವಹಿಸೋದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಹದಿನೆಂಟು ವರ್ಷದಿಂದ ಈ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದಾರೆ. ನಿರಂತರವಾಗಿ ಅನ್ನೋ ಶಬ್ದವನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಅದು ಭಾಳ ಸಂತೋಷದ ವಿಷಯ. ಸುಮ್ಮನೆ ಕಣ್ಣಾಡಿಸಿದಾಗ ಈ ಹಿಲ್ ಹಿಂದಿನ ಪ್ರಶಸ್ತಿ ಪುರಸ್ಕೃತರು ಯಾರು ಅಂತ ನೋಡಿದರೆ ಅದೊಂದು ರೀತಿಯಲ್ಲಿ Kannada Cinema ದ, ಕನ್ನಡ ರಂಗಭೂಮಿಯ ಒಂದು ಸಣ್ಣ ಇತಿಹಾಸವನ್ನೇ ನೋಡಿದ ಹಾಗಾಗತ್ತೆ. ಅಂಥ ಒಳ್ಳೆಯ ಆಯ್ಕೆಯಲ್ಲಿದೆ. ಅದಕ್ಕಾಗಿ ಈ ಎಸ್ ಪಿ ವರದರಾಜು ಪ್ರಶಸ್ತಿ ಪ್ರದಾನ ಮಾಡ್ತಿರುವಂತಹ ಈ ತಂಡಕ್ಕೆ, ಬರಗೂರು ರಾಮಚಂದ್ರಪ್ಪನವರಿಗೆ, ದುಡ್ಡು ರುಕೋಜಿಯವರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತೇನೆ. ಇವತ್ತು ಪ್ರಶಸ್ತಿಗೆ ಭಾಜನರಾದಂತಹ ಶ್ರೀಮತಿ ಅನ್ನಪೂರ್ಣಮ್ಮನವ್ರನ್ನ ನಾನು ಮೊದಲನೇ ಬಾರಿ ನೋಡ್ತಾ ಇರೋದು. ಅವರು ಸಾಗರದವರು, ನಾನು ಪಕ್ಕದ ಊರಾದಂಥ ತೀರ್ಥಹಳ್ಳಿಯವನು, ಆದರೆ ಇವತ್ತು ನೋಡಿದ್ದು. ಹಾಗಾಗಿ ಅವರಿಗೂ ಕೂಡ ಅಭಿನಂದನೆಗಳು ಅಭಿನಂದನೆಗಳು. ಮಲ್ಲೇಶ್ ಅವರು ನಾವು ಒಂದೇ ಕ್ಷೇತ್ರದವರು, ಹಾಗಾಗಿ ಎಷ್ಟೋ ವರ್ಷಗಳ ಪರಿಚಯ, ಅವರ ಪರಿಚಯ, ಅವ್ರ ಜೊತೆಗೆ ಒಡನಾಟ ಇದೆ, ಅವರ ಸಿನಿಮಾಗಳನ್ನು ನೋಡಿದ್ದೇನೆ. ಹಾಗಾಗಿ ಅವ್ರು ನಿಮಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಮಲ್ಲೇಶ್ ಸಾರಿ ಇವರು ನಮ್ಮ ಎಸ್ ಪಿ ವರದರಾಜ್ ವರದರಾಜು ಪ್ರಶಸ್ತಿ ಪ್ರದಾನ. ನಮಗೆ ಎಸ್ ಪಿ ವರದರಾಜು ಅಂತ ಸಿನಿಮಾದವರಿಗೆ ತಕ್ಷಣ ಅರ್ಥವಾಗೋದಿಲ್ಲ ಎಸ್ ಪಿ ವರದರಾಜು ಯಾರು ಅಂತ. ಯಾಕಂದರೆ ನಮಗೆಲ್ಲ ಅವ್ರಿಗೆ ಗೊತ್ತಿರೋದು ಒಂದು ವರದಣ್ಣ ಆಗಿ, ಇಲ್ಲ ವರದಪ್ಪ ಆಗಿ. ಹಾಗಾಗಿ ನಮಗೊಂದು ರೀತಿಯಲ್ಲಿ ಅವ್ರ ಅಣ್ಣ ಹೌದು, ಅಥವಾ ನಮಗೆ ಮಾರ್ಗದರ್ಶಕರಾದಂಥ ವರದಪ್ಪನವರು ಹೌದು. ಅವರು ನಾನು ಇಂಡಸ್ಟ್ರಿಗೆ ಒಂದು ಸುಮಾರು ಐವತ್ತು ವರ್ಷದ ಮೇಲೆ ಆಯಿತು, ಉದ್ದಕ್ಕೂ ಅವ್ರ ಜೊತೆಗೆ ಒಡನಾಟ ಇದೆ. ಭಾಳ ನಿಕಟವಾಗಿದ್ದು ಒಂದು ಅಷ್ಟೇನು ಆಹ್ಲಾದಕರವಾದ ಒಂದು ಸಂಗತಿ ಇಲ್ಲಲ್ಲ. ನನ್ನ ಹೆಂಡತಿ ವೈಶಾಲಿಯನ್ನು ನಾವು ಮಣಿಪಾಲ್ ಹಾಸ್ಪಿಟ್ಲಿಗೆ ಸೇರಿಸಿದ್ವು. ಒಂದು ದಿವಸ ಹೊರಗೆ ಬಂದಾಗ ನೋಡ್ತೀನಿ, ಎಸ್ ಪಿ ವರದ ವರದಣ್ಣ ಅಲ್ಲಿದ್ದಾರೆ. ಏನು ವರದಣ್ಣವ್ರೆ ನೀವು ಇಲ್ಲಿ ಕೇಳಿದೆ, ಇಲ್ಲ ನಮ್ಮನೆಯವ್ರನ್ನೂ ಆಸ್ಪತ್ರೆಗೆ ಸೇರಿಸಿದ್ದೀವಿ ಅಂತಂದರು. ಅವರು ಅಲ್ಲೇ ಇದ್ದರು. ಸೊ ಹಾಗಾಗಿ ಆ ಒಂದು ಸುಮಾರು ಒಂದು ಹತ್ತು ಹದಿನೈದು ದಿವಸ ಪ್ರತಿ ದಿವಸ ಭೇಟಿಯಾಗೋದು, ಚರ್ಚೆ ಮಾಡೋದು ಮಾಡ್ತಾಯಿದ್ವು. ಅದಾಗೆ ಸ್ವಲ್ಪ ದಿವಸಕ್ಕೆ ನನಗೆ ಸುದ್ದಿ ಬಂತು, ವರದಣ್ಣವರು ತೀರ್ಕೊಂಡ್ರು ಅಂಥೇಳಿ. ಅದು ಅನಿರೀಕ್ಷಿತ, ಅದು ಹಾಗಾಗತ್ತೆ ಅಂತ ನಾನು ತಿಳ್ಕೊಂಡೇ ಇರಲಿಲ್ಲ. ಅವರು ಸ್ವಲ್ಪ ಬಹಳ ಆರೋಗ್ಯವಾಗಿದ್ದರು, ಹೊರಗಡೆಯಿಂದ ನೋಡೋದಕ್ಕೆ ಆರೋಗ್ಯವಾಗಿದ್ದರು, ನಾವು ಮಾತಾಡ್ತಿರುವಾಗ ಆರೋಗ್ಯವಾಗಿದ್ದರು. ಹಾಗಾಗಿ ಅದು ದೊಡ್ಡ ಆಘಾತವಾಯಿತು ನನಗೆ. ವರದರಾಜು ಅವ್ರ ಬಗ್ಗೆ ಕೆಲವೊಂದಷ್ಟು ಸಣ್ಣ ಅನೆಕ್ಡೋಟ್ಸನಲ್ಲಿ ಹೇಳಿ ನನ್ನ ಪರಿಚಯವನ್ನು ಮುಗಿಸ್ತೇನೆ. ಯಾಕಂದರೆ ಅಷ್ಟು ಬರ್ಗೂರವರ ಥರ ಆಳವಾದ ಅಧ್ಯಯನ ನನಗಿಲ್ಲ. ಒಂದೆರಡು ಮೂರು ಅನೆಕ್ಡೋಟ್ಸ್ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತು. ನಮ್ಮ ರುಕ್ಕೋಜಿಯವರ ಪುಸ್ತಕ ಒಂದಿದೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತಂತೆ. ಅದರಲ್ಲಿ ಅನೇಕ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಪುಟಗಳ ಒಂದು ಚಾಪ್ಟರ್ ಇದೆ, ಯಾರ ಮೇಲೆ? ಎಸ್ ಪಿ ವರದರಾಜು ಅವ್ರ ಮೇಲೆ. ಅದ್ರಲ್ಲಿ ಕೆಲವೊಂದಷ್ಟು ಮಾಹಿತಿಗಳು ಭಾಳ ಚೆನ್ನಾಗಿದೆ. ಚಿಕ್ಕವರಿದ್ದಾಗ ಬಹಳ ಒಳ್ಳೆಯ ನಟ ಆಗಿದ್ದಂತೆ ವರದರಾಜು ಅವರು. ನನಗಂತೂ ಅದು ಗೊತ್ತಿರಲಿಲ್ಲ. ನನಗೆ ಗೊತ್ತಿದ್ದು ವರದಣ್ಣ ಆಗಿಯೇ ಹೊರತು, ವರದಪ್ಪನವರಾಗಿಯೇ ಹೊರತು ಅವರ ನಟನೆಯ ಸೌ ನೋಡುವ ಸೌಭಾಗ್ಯ ನನಗಿರಲಿಲ್ಲ. ಆ ಪುಸ್ತಕದಲ್ಲಿ ಕೆಲವೊಂದು ಮಾಹಿತಿಗಳಿದೆ, ಭಾಳ ಚೆನ್ನಾಗಿದೆ. ಚಿಕ್ಕಂದಿರುವಾಗ ಡಾಕ್ಟರ್ ರಾಜ್ಕುಮಾರ್ಗಿಂತ ಇವರಿಗೆ ಹೆಚ್ಚು ಚಪ್ಪಾಳೆಗಳು ಬೀಳ್ತಿದ್ವು ಅಂತೆ, ಇವರಿಗೆ ಹೆಚ್ಚು ಮನ್ನಣೆ ಇತ್ತಂತೆ, ಜನಮನ್ನಣೆ. ಯಾಕೆ ಅಂತಂದರೆ ಇವರು ಬಾಲಗೋಪಾಲ ಆ ಥರದ ನಾಟಕದ ಅಭಿನಯಿಸ್ತಿರುವಾಗ ಅವರ ಅಭಿನಯದಲ್ಲಿ ಹಾಸ್ಯ ಮತ್ತು ತುಂಟಾಟದ ಪಾತ್ರಗಳು ಬಹಳ ಬರ್ತಾ ಇದ್ವು ಅಂತ ಕೇಳಿದೆ. ಹಾಗಾಗಿ ಅವ್ರಿಗೆ ಬಹಳ ವಿಶೇಷವಾದಂಥ ಒಂದು ಮನ್ನಣೆ ಇತ್ತು ಅಂತ. ಆಮೇಲೆ ಏನಾಯಿತು ಅಂತಂದರೆ, ಸ್ವಲ್ಪ ಬೆಳೆದ ಮೇಲೆ ಇವರು ಒಂದು ಏಜ್ ದಾಟಿದ ಮೇಲೆ ಅವರಿಗೆ ಪಾತ್ರಗಳು ಸಿಗೋದು ಕಮ್ಮಿ ಆಯಿತು. ರಾಜ್ಕುಮಾರ್ ಪಾತ್ರಗಳು ಜಾಸ್ತಿ ಸಿಗೋದಕ್ಕೆ ಶುರುವಾಯಿತು. ಅವರು ನಟನೆಯನ್ನೇ ಮುಂದುವರಿಸಿದರು, ಇವರು ಅದನ್ನು ಬಿಟ್ಟರು ಅಂತ. ಅದೇ ಪುಸ್ತಕದಲ್ಲಿ ಇನ್ನೊಂದು ಅನೆಕ್ಡೋಟ್ ಹೇಳ್ತಾರೆ. ಒಂದು ಹಂತದಲ್ಲಿ ಕನ್ನಡದಲ್ಲಿ ಅತ್ಯಂತ ಜನಪ್ರಿಯ ನಟ ಯಾರು ಅಂತಂದರೆ Narasimharaju ಅವರಾಗಿದ್ದರು.
Narasimharaju ಅವ್ರ ಕಾಲ್ ಶೀಟ್ ಸಿಕ್ ಸಿಕ್ಕಬೇಕಾದ್ರೆ ತುಂಬ ಜನ ಕಾಯಬೇಕಾಗ್ತಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲ್ ಶೀಟ್ ಸಿಗ್ತಿತ್ತಂತೆ, Narasimharaju ಅವ್ರ ಕಾಲ್ ಶೀಟ್ ಸಿಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಯೋಚನೆ ಮಾಡಿದ್ರಂತೆ, ನಾವು ಇನ್ನೊಬ್ಬ ಹಾಸ್ಯ ನಟನನ್ನು ಹುಡ್ಕೋಣ ಅಂತ. ಆಗ ಡಾಕ್ಟರ್ ರವಿಯಣ್ಣ ಬರೀತಾರೆ, ಕೆ ಸಿ ಎಲ್ ಸ್ವಾಮಿಯವರು, ಆಗ ಯೋಚನೆ ಮಾಡಿದ್ದು ವರದಪ್ಪನವ್ರನ್ನ ಅಂತ, ಅವ್ರನ್ನ ನಟನೆಗೆ ಎಳೆಯೋಣ ಅಂತ. ಯಾಕಂದರೆ ಅವ್ರು ಬಾಲನಟರಾಗಿ ಭಾಳ ಹೆಸರು ಪಡ್ತಿದ್ರಲ್ಲ. ಕರೆದ್ರೆ ಅವರು ಒಪ್ಪಲಿಲ್ಲ ಅಂತೆ. ಇಲ್ಲ, ನಾನು ಅಭಿನಯ ಮಾಡೋದಿಲ್ಲ, ಅದೇನಿದ್ರು ಅಣ್ಣ ಮಾಡಲಿ, ನಾನು ತೆರೆಯ ಹಿಂದೆ ಇರ್ತೇನೆ ಅಂತ. ಅದನ್ನ ಬರೀತಾ ರವಿಯವರು ಒಂದು ಮಾತು ಹೇಳ್ತಾರೆ, ಪ್ರಾಯಶಃ ಅವರು ನಟನೆಗೆ ಬಂದಿದ್ದರೆ ಭಾಳ ಒಂದು ಒಳ್ಳೆಯ ನಟ, ಹಾಸ್ಯ ನಟ ಕನ್ನಡಕ್ಕೆ ಸಿಗ್ತಿದ್ನೇನೋ ಅಂತ. ಒಂದು ಹಾಸ್ಯ ನಾಟಕ ಸಿಕ್ಕಲಿಲ್ಲ ನಮಗೆ, ಆದರೆ ನಮಗೆ ಸಿಕ್ಕಿದ್ದೇರೋ ಒಬ್ಬ ಬಹಳ ಒಳ್ಳೆಯ ಸ್ಕ್ರಿಪ್ಟ್ ಡಾಕ್ಟರ್. ಇವತ್ತು ಜಾಗತಿಕ ಸಿನಿಮಾ ರಂಗದಲ್ಲಿ ಒಂದು ಶಬ್ದ ಇದೆ, ಸ್ಕ್ರಿಪ್ಟ್ ಡಾಕ್ಟರ್ಸ್ ಅಂತ. ಅವ್ರು ಏನು ಮಾಡ್ತಾರೆ ಅಂತ, ನೀವು ಸ್ಕ್ರಿಪ್ಟ್ ಕೊಟ್ಟರೆ ಅದನ್ನು ತಿದ್ದಿ ತೀಡಿ ಸೂಕ್ತ ಆಗೋ ರೀತಿಯಲ್ಲಿ ಬರಿತಾ ಹೋಗ್ತಾರೆ. ಕನ್ನಡದಲ್ಲಿ ಆ ಥರ ಒಂದು ಒಳ್ಳೆಯ ಸ್ಕ್ರಿಪ್ಟ್ ರೈಟರ್, ಸ್ಕ್ರಿಪ್ಟ್ ಡಾಕ್ಟ್ರು ಯಾರು ಅಂತಂದರೆ ವರದಣ್ಣವರು. ಅವ್ರು ಏನು ಮಾಡ್ತಾಯಿದ್ರು ಅಂತಂದರೆ, ಎಷ್ಟೋ ವೇಳೆ ಅವರ ಸಂಭಾಷಣೆಯನ್ನು ಕೂಡ ತಿದ್ತಾ ಇದ್ರು ಅಂತ ಕೇಳಿದೆ, ಓದಿದ್ದೇನೆ. ಈ ಸಂಭಾಷಣೆ ಈ ನಟನಿಗೆ ಅಥವಾ ಕನ್ನಡ ಜಾಯಮಾನಕ್ಕೆ ಇದು ಒಗ್ಗೋದೇ ಒಗ್ಗೋದಿಲ್ಲ, ಆದ್ದರಿಂದ ಇದನ್ನು ಬದಲಾಯಿಸಿ ಅಂತ. ಆಗಲೇ ಡಾಕ್ಟರ್ ಬರ್ಗೂರು ರಾಮಚಂದ್ರಪ್ಪನವ್ರು ಹೇಳಿದಾಗೆ, ಜಾಯಮಾನಕ್ಕೆ ಒಗ್ಗೋದು ಅಂದರೆ ಏನು ಅಂತಂದರೆ, ಕನ್ನಡ ನಾಡಿಗೆ, ಕನ್ನಡ ಸಂಸ್ಕೃತಿಗೆ, ಕನ್ನಡ ಜನಮಾನಸಕ್ಕೆ ಅದರದ್ದೇ ಆದ ಒಂದು ಘನತೆ, ಗೌರವ ಮತ್ತು ಒಂದು ಅಸ್ಮಿತೆ ಇದೆ. ಅದಕ್ಕೆ ತದ್ವಿರುದ್ಧವಾದಂಥ ಏನೋ ಸಂಭಾಷಣೆಗಳಿದ್ದರೆ, ಮಾತುಗಳಿದ್ದರೆ ಅದನ್ನು ಹೊಡೆದಾಕಿ ಅದನ್ನು ರಿಪ್ಲೇಸ್ ಮಾಡ್ತಾಯಿದ್ರಂತೆ. ಹಾಗಾದರೆ ಕೇವಲ ಎರಡೇ ತರಗತಿಯವರೆಗೆ ಮಾತ್ರ ಓದಿದ ವರದರಾಜು ಅವರಿಗೆ ಅಷ್ಟು ಆಳವಾದಂಥ ಅರಿವು ಎಲ್ಲಿಂದ ಬಂತು ಅಂತಂದರೆ, ಅವರು ಕನ್ನಡ ಸಾಹಿತ್ಯ ಲೋಕದ ಬಹುದೊಡ್ಡ ಓದುಗರಾಗಿದ್ದರು ಅಂತ ಗೊತ್ತಾಯ್ತು. ಡಾಕ್ಟರ್ ಶಿವರಾಮ್ ಕಾರಂತರ ಕಾದಂಬರಿಗಳು ಅಂತಂದರೆ ಅವ್ರಿಗೆ ಬಹಳ ಅಭಿಮಾನ ಇತ್ತಂತೆ, ಬಹಳ ಓದ್ತಾ ಇದ್ರಂತವ್ರು. ಹಾಗಾಗಿ ತಮ್ಮ ಕೃತಿಗಳಲ್ಲಿ ಸಾಹಿತ್ಯದ ಆ ಸೊಗಡನ್ನು ತರುವುದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಅಂತ. ಇವತ್ತಿನ ಸಂದರ್ಭದಲ್ಲಿ ಏನು ನಾವು ಬೇಕಾಗಿದೆ ಅಂದರೆ ಆ ಇದು ಸಾಹಿತ್ಯದ ಸೊಗಡು ತರಬೇಕು ಅಂತಲ್ಲ, ಸಾಹಿತ್ಯ ಬಿಂಬಿಸುವ ಸಂಸ್ಕೃತಿಯ ಸಮುದಾಯದ ಸೊಗಡಿದೆಯಲ್ಲ, ಅದು ನಮ್ಮಲ್ಲಿ ಕಾಣಿಸ್ತಾ ಇಲ್ಲ ಇವತ್ತಿನ ಹೆಚ್ಚಿನ ಸಿನಿಮಾಗಳಲ್ಲಿ. ಪ್ಯಾನ್ ಇಂಡಿಯನ್ ಸಿನಿಮಾನ ಹೆಸರಿಟ್ಟ ತಕ್ಷಣ ಆಗುವ ದೊಡ್ಡ ಸಮಸ್ಯೆನೇ ಇದು. ಇಲ್ಲಿಯ ಲೋಕ, ಈ ಸಮುದಾಯದ ಈ ಲೋಕದ ಸೊಗಟನ್ನು ಸೊಗಡನ್ನು ಬಿಟ್ಟು ಇಡೀ ದೇಶಕ್ಕೆ ಅನ್ವಯವಾಗುವಂಥ ಒಂದು ಸೊಗಡನ್ನು ಹುಡ್ಕೊಂಡು ಹೊರಟಿರ್ತೀವಲ್ಲ, ಅಲ್ಲಿ ನಾವು ಎಡವುತ್ತೀವಿ.
ಅನಂತಮೂರ್ತಿಯವರು ಯಾವತ್ತೂ ಹೇಳ್ತಿದ್ರು ಒಂದು ಮಾತನ್ನು, which is local becomes global ಅಂತ. ನಾವು ಆ ಒಂದು which is purely local that becomes global ಅಂತ ನಾವು ಅದನ್ನೇ ನಾವು ಮರ್ತು ಬಿಟ್ಟಿರ್ತೀವಿ. ಇವತ್ತು ಕನ್ನಡದ ಒಂದು ಭೂತಯ್ಯನ ಮಗು ಆಗ್ಬೋದು, ಬಂಗಾರದ ಮನುಷ್ಯ ಆಗ್ಬೋದು, ಒಂದು ಕಸ್ತೂರಿ ನಿವಾಸನೆ ಆಗ್ಬೋದು, ಅದು ಬೇರೆ ಭಾಷೆಯಿಂದ ತಂದ ಕಥೆಯೇ ಅಲ್ಲ. ಬೇರೆ ಭಾಷೆಯಿಂದ ತಂದಿರ್ಬೋದು, ಆದರೆ ಅದರ ಸೊಗಟು ಏನಿದೆ, ಅದರ ಆತ್ಮ ಏನಿದೆ ಅದು ಕನ್ನಡದ್ದು. ಅದನ್ನು ಹಿಡಿತಾ ಇದ್ದರು ಅಂತ ಹೇಳಿ ಅಂತ ಅದು ಬಹಳ ಇದಿದೆ ಸಂತೋಷದ ಅಂತ ಒಂದು. ಇನ್ನೊಂದು ಅಷ್ಟೇ ಒಳ್ಳೆಯ ಇದು ಅಂತಂದರೆ ಭೂತನ್ನ ಭೂತಯ್ಯನ ಮಗ ಅಯ್ಯು ಸಿದ್ಧಲಿಂಗಯ್ಯನವರ ಅತ್ಯಂತ ಯಶಸ್ವಿ ಸಿನಿಮಾಗಳಲ್ಲಿ ಒಂದು. ಆದರೆ ಅದರ ಬೀಜ ಅಂಕುರ ಆಗಿದ್ದು ವರದಣ್ಣವ್ರ ಮೂಲಕ ಅಂತ ನಾನು ಓದಿದೆ. ಅವರು ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ವೈಯಾರಿ ಕಥೆ ಕಾದಂಬರಿ ಕಥಾ ಸಂಕಲನ ಓದ್ತಾ ಇರುವಾಗ ಅವ್ರಿಗೆ ಈ ಕತೆ ಭಾಳ ಇಷ್ಟವಾಯ್ತಂತೆ. ಹೋಗಿ ಅವರು ಸಿದ್ಧಲಿಂಗಯ್ಯನವರಿಗೆ ಹೇಳಿದ್ರಂತೆ, ಇದು ಭಾಳ ಚೆನ್ನಾಗಿದೆ, ಈ ಕಥೆಯನ್ನು ಓದೋಣ ಅಂತ, ಮಾಡೋಣ ಸಿನಿಮಾನ ಅಂತ. ಸಿದ್ಧಲಿಂಗಯ್ಯನವರು ಅದು ಓದಿ, ಹೇ ಚೆನ್ನಾಗಿದೆ ಮಾಡೋಣ ಅಂತ. ಅದರ ಫಲ ಏನು, ಇವತ್ತೂ ಕನ್ನಡ ಸ್ಮರಿಸಿಕೊಳ್ಳಬಹುದಾದಂಥ ಒಂದು ಅದ್ಭುತವಾದ ಸಿನಿಮಾ ಹುಟ್ಟುಹಾಕಿದ್ದು. ಆ ಯಶಸ್ಸು ಸಿದ್ಧಲಿಂಗಯ್ಯನವರಿಗೆ ಎಷ್ಟು ಸಲ್ಲಬೇಕೋ ಅಷ್ಟೇ ಯಶಸ್ಸು, ಅಷ್ಟೇ ಇದು ವರದಪ್ಪನವರಿಗೂ ಸಲ್ಲಬೇಕು. ಆಗ ಅದೇ ತರಹದ ಒಂದು ಪರಂಪರೆಯ ಸಿನಿಮಾಗಳನ್ನು ಮಾಡ್ಕೊಂಡು ಬರೋಣ ಅಂತ ಪ್ರಯತ್ನಪಟ್ಟು ಮತ್ತೆ ಅವರು ಆರಿಸ್ಕೊಂಡಿದ್ದು ಹೇಮಾವತಿ. ದುರದೃಷ್ಟ ಏನು ಅಂತಂದರೆ, ಒಂದು ವೇಳೆ ಹೇಮಾವತಿ ಯಾ ವ್ಯಾಪಾರಿ ಚಿತ್ರವಾಗಿ ಯಶಸ್ವಿ ಆಗಿದ್ದರೆ ಒಂದು ಯೋಚನೆ ಮಾಡ್ಕೊಳ್ಳಿ, ಕನ್ನಡದಲ್ಲಿ ಎಂಥ ಒಂದು ದೊಡ್ಡ ಪರಂಪರೆ ಬರ್ತಿತ್ತು. ಆದರೆ ಅದು ಅಯಶಸ್ವಿ ಆಗಿ ತಮ್ಮ ಹಾಕಿದ ಬಂಡವಾಳಕ್ಕೆ ಮೋಸ ಆದಾಗ ಅವರು ಬೇರೆ ಥರ ಯೋಚನೆ ಮಾಡಬೇಕಾಗಿ ಬಂತು. ಹಾಗಾಗಿ ಇದು ಕೇವಲ ಚಿತ್ರರಂಗದ ಸೋಲಷ್ಟೇ ಆಗಿರಲ್ಲ, ಚಿತ್ರ ರಸಿಕರ ಸೋಲು ಆಗಿರುತ್ತೆ. ಕನ್ನಡದಲ್ಲಿ ಅಂಥ ಒಂದು ದೊಡ್ಡ ಪರಂಪರೆಯನ್ನು ಹುಟ್ಟು ಹಾಕೋ ಹಾಕಲು ಹೊರಟಂಥ ಒಂದು ದೊಡ್ಡ ಪರಂಪರೆಗೆ ಕೊಡಲಿ ಏಟು ಹಾಕಿದ್ದು ಕೂಡ ಈ ತರಹದ ಬರೀ ಪ್ರೇಕ್ಷಕನೂ ಅಲ್ಲ, ಅದರೊಳಗೆ ಕನ್ನಡ ಚಿತ್ರರಂಗದಲ್ಲಿರುವಂಥ ಒಂದು ದೊಡ್ಡ ರಾಜಕೀಯ ಕೂಡ ಅದರಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಹಾಗಾಗಿ ಈ ವರದಪ್ಪನವರನ್ನ ನಾವು ಸ್ಮರಿಸ್ಕೊಳ್ಬೇಕಾದಾಗೆಲ್ಲ ಈ ಥರ ಅನೇಕ ಕೆಲವು ಮೌಲ್ಯಗಳನ್ನು ಅವ್ರು ಎತ್ತಿಡಿ ಎತ್ತಿಡಿತಿದ್ರಲ್ಲ, ಅದನ್ನು ನೆನಪಿಸ್ಕೊಳ್ಳೇಬೇಕು. ರುಕ್ಕೋಜಿಯವರ ಪುಸ್ತಕದಲ್ಲಿ ಇನ್ನೊಂದು ಅನೆಕ್ಡೋಟ್ ಕೂಡ ಇದೆ, ಅದು ತುಂಬ ಚೆನ್ನಾಗಿದೆ ಅದು ಅನಿಸ್ತು. ನಮ್ಮ ಅವ್ರ ಹೆಸರೇನು ಬರ್ತಾಯಿದ್ದಲ್ಲ, ಅನಿಮ ಪ್ರಾಣಿಗಳ ಮೇಲೆ ಸಿನಿಮಾ, ದೇವರು, ಚಿನ್ನಪ್ಪ ದೇವರು ಎಲ್ಲ ಭಾಷೆಯಲ್ಲೂ ಸಿನಿಮಾ ಮಾಡ್ತಾಯಿದ್ರು. ತುಂಬ ಯಶಸ್ವಿ ಆಗ್ತಿತ್ತಂತೆ. ಕನ್ನಡದಲ್ಲೂ ಒಂದು ಮಾಡಬೇಕು ಅಂತಂದರೆ, ಕನ್ನಡದಲ್ಲಿ ಅಂದರೆ ಯಾರು ನಟರು? ಯಾಕೆ ಆವಾಗ ಅವ್ರು ಹೊಳೆದಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವ್ರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಯಾರು ಹೇಳಿದಂತೆ, ನೀವು ಅದನ್ನು ವರದಪ್ಪನವ್ರ ಹತ್ರ ಮಾತಾಡಬೇಕು ಅಂತ. ವರದಪ್ಪನವ್ರ ಹತ್ರ ಹೋಗಿ, ಇವ್ರು ಗೊತ್ತಲ್ಲ, ಒಂದು ಪಂಚೆ ಸುತ್ಕೊಂಡು ಬರ್ತಾರೆ, ಒಂದು ಬಿಳಿ ಶರ್ಟು, ಹೋಗಿ ಕೂತರಂತೆ. ಈ ಥರ ನಾನು ಚಿನ್ನಪ್ಪ ದೇವರು, ನಾನು ಸಿನಿಮಾ ಎಲ್ಲ ಮಾಡಿದ್ದೇನೆ, ಒಂದು ಸಿನಿಮಾ ಮಾಡೋಣ ಅಂತ. ಆಯಿತು ಮಾಡೋಣ ಅಂತ. ನನಗೆ ಈಗ ರೆಡಿಯಾಗಿದೆ ಎಲ್ಲವೂ, ಇನ್ನೊಂದು ಎರಡು ತಿಂಗಳೊಳಗೆ ಆ ಸಿನಿಮಾ ಶುರು ಮಾಡಬೇಕು, ಒಂದು ಡೇಟ್ಸ್ ಕೊಡಿ. ಇವ್ರು ಹೇಳಿದ್ರಂತೆ, ಅಣ್ಣವ್ರ ಡೇಟು ಇನ್ನು ಎರಡು ಎರಡು ವರ್ಷ ಇಲ್ಲ, ಅದಾದಮೇಲೆ ಶುರು ಮಾಡೋಣ. ಇಲ್ಲ ಇಲ್ಲ, ನನಗೆ ಈಗ ತಕ್ಷಣ ಆಗಲೇಬೇಕು, ಎಷ್ಟು ನಿಮ್ಮದು ರೆಮ್ಯುನರೇಷನು, ಅದರ ಡಬಲ್ ಕೊಡ್ತೇನೆ ಕೊಡಿ ಹೇಳಿದ್ರಂತೆ. ನೀವು ಡಬಲ್ ಅಲ್ಲ, ನೀವು ಕೋಟಿ ಕೊಟ್ಟರು ನಾನು ಒಪ್ಪಲ್ಲ, ಯಾಕಂದರೆ ನಾನು ಈಗಾಗಲೇ ಕಮಿಟ್ ಆಗಿದ್ದೇನೆ. ನಮ್ಮ ಕುಟುಂಬ ಒಂದು ಸಲ ಮಾತು ಕೊಟ್ಟ ಮೇಲೆ ಅದು ಮುಗೀತು, ನಾವು ದುಡ್ಡಿಗಾಗಿ ನಮ್ಮ ಮೌಲ್ಯವನ್ನು ಕಳ್ಕೊಳ್ಳೋಕೆ ಸಿದ್ಧರಿಲ್ಲ ಅಂತ. ಅದನ್ನು ಬರೀತಾ ಆ ಲೇಖನದಲ್ಲಿ ಇವರು ಬರೀತಾರೆ. ಇದೇ ಇದು ಅವ್ರ ನಂತರ ಇನ್ನೊಬ್ಬ ಹಿಂದಿ ನಟದ ಹತ್ರ ಹೋಗಿ ಈ ತಕ್ಷಣ ಬೇರೆ ಸಿನಿಮಾ ಮಾಡಿದ್ರು ಅವರು ಅಂತ. ಅದರಿಂದ ಕೋಟಿ ಕೋಟಿ ಅವರು ಗಳಿಸ್ಕೊಂಡ್ರು, ರಾಜೇಶ್ ಖನ್ನಾ ಅವ್ರದ್ದು. ಆದರೆ ಆಗಿದ್ದೇನು ಅಂತಂದರೆ, ಈ ಮೌಲ್ಯ ಉಳೀತೆ, ಆ ಮೌಲ್ಯ ಬಹಳ ಮುಖ್ಯ. ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ಅವರ ಮನೆಯವರಾಗಿರ್ಬೋದು, ಎಸ್ ಪಿ ವರ್ಧನ್ ಆಗಿರ್ಬೋದು, ಅವರ ಮನೆಯವರಾಗಿರ್ಬೋದು, ಪ್ರಾತಿ ಪ್ರತಿನಿಧಿಸ್ತಾ ಇರೋದು ಈ ಮೌಲ್ಯ. ಇವತ್ತಿನ ಸಮಾಜದಲ್ಲಂತೂ ಬಹಳ ಮುಖ್ಯ ಆಗುತ್ತೆ. ಇವತ್ತೇನಾಗುತ್ತೆ ಅಂತಂದರೆ, ಈ ಕನ್ಸ್ಯೂಮರಿಸ್ಟ್ ಸೊಸೈಟಿಯಲ್ಲಿ ಈ ಮೌಲ್ಯ ಅನ್ನೋದಿದೆಯಲ್ಲ, ಅದಕ್ಕೆ ಕೊನೆಯ ಬೆಲೆ ಎಲ್ಲ ಮುಖ್ಯ ಆಗುತ್ತೆ. ದುಡ್ಡು ಮುಖ್ಯ ಆಗುತ್ತೆ, ಯಶಸ್ಸು ಮುಖ್ಯ ಆಗುತ್ತೆ, ಪ್ರಿನ್ಸಿಪಲ್ಸ್ ಮುಖ್ಯ ಆಗಿರಲ್ಲ. ಆ ಪ್ರಿನ್ಸಿಪಲ್ಸ್ ಮುಖ್ಯ ಆಗಿದ್ದು ನಾವು ಎಲ್ಲಿಂದ ಕಲಿಬೇಕು ಕಲಿಯಬಹುದು ಅಂತಂದರೆ ಈ ಥರದ ವಿಷಯದಿಂದ. ಆ್ಯಂಡ್ ಅವರು ಬ ಡಾಕ್ಟರ್ ಶಿವರಾಮ್ ಕಾರಂತರ ಕಥೆಯನ್ನು ಓದ್ತಾ ಇದ್ದಾಗ ನಂಗೆ ಅನ್ನಿಸ್ತು, ಆ ಥರದ ಕನ್ನಡ ಸಾರಸ್ವತ ಲೋಕದಲ್ಲಿ ತುಂಬ ಜನ ಇದ್ದರು. ಶಿವರಾಮ್ ಕಾರಂತರದ್ದು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ಯಾಕೆ ರಾಜ್ಕುಮಾರ್ ಫ್ಯಾಮಿಲಿಯ ಒಂದು ಕತೆ ಹೇಳಿದ್ನಲ್ಲ, ಅದೇ ಥರ ನಾನೊಂದು ಕಾದಂಬರಿಯ ಹಕ್ಕು ಕೇಳೋಕೆ ಹೋಗಿದ್ದೆ ಶಿವರಾಮ್ ಕಾರಂತರ ಹತ್ರ. ಅವರು ಬ ಗಿರೀಶ ಅಷ್ಟೇ ಬರೆದ್ಬಿಟ್ಟು ಹೇಳಿದರು, ನಾನು ಈಗಾಗಲೇ ಈ ಕಾದಂಬರಿಯ ಹಕ್ಕನ್ನು ಸೋ ಅಂಡ್ ಸೋ ಅವರಿಗೆ ಕೊಟ್ಟಿದ್ದೇನೆ, ಐನೂರು ರೂಪಾಯಿ ಮುಂಗಡ ತರದಿ ಪಡೆದಿದ್ದೇನೆ, ಆದರೆ ಬಾಕಿ ಹಣವನ್ನು ಕೊಡೋದಕ್ಕೆ ನಿರ್ಮಾಪಕರು ಬರ್ತಾ ಇರುವಾಗ ಸಕಲೇಶ್ಪುರದ ಹತ್ರ ಒಂದು ಆಕ್ಸಿಡೆಂಟಲ್ಲಿ ಇಬ್ಬರು ತೀರ್ಕೊಂಡಿದ್ದಾರೆ. ಹಾಗಾಗಿ ಅವರ ಮನೆಯವರನ್ನು ಪತ್ತೆ ಹಚ್ಚಿ ನಾನು ಆ ಐನೂರು ರೂಪಾಯಿ ವಾಪಸ್ ಕೊಟ್ಟ ನಂತರ ಮುಂದಿನ ಮಾತು.
ಐನೂರು ರೂಪಾಯಿ ಯಾವತ್ತು ರೀ ಯಾವನು ಇವತ್ತು ಎಷ್ಟೋ ಜನ ನಮ್ಮಲ್ಲಿ ದೊಡ್ಡ ದೊಡ್ಡ ಹೆಸರು ಮಾಡಿದವರು ಒಂದೇ ಕೃತಿಯನ್ನು ನಾಲ್ಕೈದು ಜನಕ್ಕೆ ಮಾರಿದ್ದಿದೆ. ಹೇಗೆ ದುಡ್ಡು ಮುಖ್ಯ ಅಲ್ಲ ಅಥವಾ ಸಿನಿಮಾ ಆಗೋದು ಮುಖ್ಯ ಅಲ್ಲ, ಮೌಲ್ಯ ಮುಖ್ಯ. ಅದನ್ನು ನಾವು ರಾಜ್ ಡಾಕ್ಟರ್ ರಾಜ್ಕುಮಾರ್ ಜೊತೆಯಿಂದ ಮತ್ತು ವರದಪ್ಪನವರಿಂದ ನಾವು ಕಲಿಬೇಕಾಗಿದೆ. ಅಂಥ ಒಂದು ದೊಡ್ಡ ಹಿರಿಯ ಜೀವ. ನನಗಂತೂ ಆಗಲೇ ಹೇಳಿದಾಗೆ ಎಸ್ ಪಿ ವರದರಾಜು ಅಂತ ಕರೆಯೋದಕ್ಕೆ ಗೊತ್ತಾಗೋದಿಲ್ಲ. ನಾನು ಏನಿದ್ರು ಅವ್ರಿಗೆ ನನಗೆ ಅವರು ವರದಣ್ಣ ಅಥವಾ ವರದಪ್ಪನವರು, ಯಾಕೆಂತಂದರೆ ಅಷ್ಟು ಆತ್ಮೀಯರಾಗಿದ್ದರು. ಅಂಥ ಅವರ ಹೆಸರಿನಲ್ಲಿ ಈ ಪ್ರಶಸ್ತಿಯನ್ನು ಇಬ್ಬರು ಪಡೆದಿದ್ದೀರಾ. ಅವರ ಆದರ್ಶಗಳೇನಿತ್ತು, ಅವರ ಮೌಲ್ಯಗಳೇನಿತ್ತು, ಅವರು ಯಾವುದನ್ನು ಪ್ರತಿನಿಧಿಸ್ತಿರೋ ಪ್ರತಿನಿಧಿಸ್ತಾ ಇದ್ರೋ ಅದನ್ನು ಮುಂದುವರಿಸುವ ಒಂದು ಪೀಳಿಗೆ ಆಗಲಿ ಅಂತ ನಾನು ಆಶಿಸಿ, ಇದನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಬಂದಿರುವಂಥ ಈ ಎಲ್ಲ ಎಸ್ ಪಿ ವರದರಾಜು ಆತ್ಮೀಯ ಬಳಗಕ್ಕೆ ಮತ್ತೊಮ್ಮೆ ಅಭಿನಂದಿಸ್ತೇನೆ. ನಮಸ್ಕಾರ.